ಜೊಹ್ರಾನ್ mamdani mayor ಆಗಿ ಆಯ್ಕೆಯಾಗಿರುವುದು ಅಮೆರಿಕಾದ ನ್ಯೂಯಾರ್ಕ್ ಎಂಬ ನಗರಕ್ಕೆ. ಆದರೆ ಈ ಸುದ್ದಿಗೆ ಕನ್ನಡಿಗ ಓದುಗರು ವ್ಯಕ್ತಪಡಿಸಿದ ಪ್ರತಿಕ್ರಿಯೆಯನ್ನು ನೋಡಿದರೆ ಆಘಾತ ಆಗುತ್ತೆ. ನಮ್ಮ ನಡುವೆ ಇರುವವರಲ್ಲಿ ಎಂಥ ಮುಸ್ಲಿಂ ದ್ವೇಷ ಇದೆ, ಇಸ್ಲಾಮಿಕ್ ಫೋಬಿಕ್ ವಾತಾವರಣ ಯಾವ ಮಟ್ಟದಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಕೆಲವು ಝಲಕ್ ತೋರಿಸ್ತೀನಿ ನೋಡಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ನಿಜವಾಗಿ mamdani ಆಯ್ಕೆಗಾಗಿ ಭಾರತೀಯರು ಸಂಭ್ರಮಿಸಬೇಕಿತ್ತು. ಯಾಕಂದರೆ ಅವರ ತಾಯಿ ಭಾರತದ ಪ್ರಸಿದ್ಧ ಸಿನಿಮಾ ನಿರ್ದೇಶಕಿ ಮೀರಾ ನಾಯರ್, ಅವರ ತಂದೆ ಮುಹಮ್ಮದ್ mamdani ಎಂಬ ವಿದ್ವಾಂಸ. ಈ mamdani ಗೆಲುವಿನ ಬಳಿಕ ಮಾಡಿದ ಮೊಟ್ಟ ಮೊದಲ ಭಾಷಣದಲ್ಲಿ ನೆಹರು ಅವರ ಮಾತನ್ನು ಉಲ್ಲೇಖಿಸಿದರು. ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು ನೆಹರು ಆಡಿದ ಮಾತುಗಳನ್ನು ಎಂಟು ದಶಕಗಳ ಬಳಿಕ ಅವರು ಉಲ್ಲೇಖಿಸ್ತಾರೆ ಅಂದರೆ ಭಾರತದ ಜೊತೆಗಿನ ಅವರ ಪ್ರೀತಿಯನ್ನು ಅದು ಹೇಳುತ್ತೆ.
I think of the words of Jawaharlal Nehru. A moment comes but rarely in history when we step out from the old to the new, when an age ends and when the soul of a nation long suppressed finds utterance. Tonight we have stepped out from the old into the new.
ಒಂದು ವೇಳೆ ಅವರಿಗೆ ಮಾತನ್ನು ಉಲ್ಲೇಖಿಸಬೇಕು ಎಂದೇ ಇದ್ರೆ ಅಮೆರಿಕದ ನಿರ್ಮಾತೃ ಎಂದು ಗುರುತಿಸಿಕೊಂಡಿರುವ ವಾಷಿಂಗ್ಟನ್ ಇದ್ರು, ರೇಗನ್ ಇದ್ರು, ಒಬಾಮಾ ಇದ್ರು, ಅವರದೇ ಪಕ್ಷದ ಬೈಡನ್ ಇದ್ರು. ಆದರೆ ಅವರ ಯಾರ ಮಾತನ್ನು ಉಲ್ಲೇಖಿಸದೆ ನೆಹರು ಮಾತನ್ನು ಉಲ್ಲೇಖಿಸುತ್ತಾರೆ ಅಂದರೆ ಭಾರತೀಯರು ಅದಕ್ಕಾಗಿ ಅಭಿಮಾನ ಪಡಬೇಕಿತ್ತು. ಭಾರತೀಯ ಮೀಡಿಯಾಗಳು ಈ ಕಾರಣಕ್ಕಾಗಿ mamdani ಅವರ ಬಗ್ಗೆ ವಿಶೇಷ ಕಾರ್ಯಕ್ರಮವನ್ನು ಪ್ರಸಾರ ಮಾಡಬೇಕಿತ್ತು. ಭಾರತ ವಿಶ್ವಗುರು ಆಗ್ತಾ ಇರುವುದರ ಸಂಕೇತ ಎಂದು ಪ್ರಧಾನಿ ನರೇಂದ್ರ ಮೋದಿಯ ಬೆಂಬಲಿಗರು ಸಂಭ್ರಮಿಸಬೇಕಿತ್ತು. ಭಾರತೀಯ ಮೂಲದ ವ್ಯಕ್ತಿ ಅಮೆರಿಕದ ಭಾವಿ ಅಧ್ಯಕ್ಷರಾಗುವತ್ತ ಹೊರಟಿದ್ದಾರೆ ಎಂದು ಸಂತೋಷ ಪಡಬೇಕಿತ್ತು. ಆದರೆ ಇದಕ್ಕೆ ಉಲ್ಟಾ ಬೆಳವಣಿಗೆ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ modi ಬೆಂಬಲಿಗರು mamdaniಯನ್ನು ಹಿಗ್ಗಾಮುಗ್ಗಾ ಬೈತಾ ಇದ್ದಾರೆ, ಅವರನ್ನು ಜಿಹಾದಿ ಅಂತ ಇದ್ದಾರೆ, ಅಮೆರಿಕದ ಅಂತ್ಯದ ಆರಂಭ ಎಂದು ಹೇಳ್ತಾ ಇದ್ದಾರೆ.
ಬ್ರಿಟನ್ನಿನ ಪ್ರಧಾನಿಯಾಗಿ ರಿಷಿ ಸುನಕ್ ಆಯ್ಕೆಯಾದಾಗ ನಮ್ಮ ಮಾಧ್ಯಮಗಳು ಅದನ್ನು ಹಬ್ಬದಂತೆ ಸೆಲೆಬ್ರೇಟ್ ಮಾಡಿತ್ತು. ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿತ್ತು. ಪ್ರಭುತ್ವದ ಬೆಂಬಲಿಗರು ಪತ್ರಿಕೆಗಳಲ್ಲೂ ಬರೆದ್ರು, ಸೋಷಿಯಲ್ ಮೀಡಿಯಾದಲ್ಲೂ ಬರೆದ್ರು. ಭಾರತದ ಪಾಲಿಗೆ ಶುಕ್ರದಸೆ ಎಂಬಂತೆ ಹೇಳಿಕೊಂಡ್ರು. ರಿಷಿ ಸುನಕ್ ಹುಟ್ಟಿದ್ದು, ಬೆಳೆದದ್ದು, ಓದಿದ್ದು, ಅವರು ಮದುವೆಯಾದದ್ದು, ಭಾರತಕ್ಕೆ ಬಂದಿದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಟ್ಟದ್ದು, ಅವರ ಆಹಾರ, ಅವರ ಶ್ಲೋಕ ಪಠನ, ಅವರ ವ್ಯಾಯಾಮ, ಯೋಗದ ಮೇಲಿನ ಭಕ್ತಿ ಇತ್ಯಾದಿಗಳ ಸುತ್ತ ವಿಸ್ತೃತ ಮಾಹಿತಿಗಳನ್ನು ಒದಗಿಸಿದವು. ಆದರೆ ಸಲಾಂ ಬಾಂಬೆಯಂತಹ ಪ್ರಸಿದ್ಧ ಸಿನಿಮಾವನ್ನು ನಿರ್ದೇಶಿಸಿದ ಮೀರಾ ನಾಯರ್ ಅವರ ಮಗನನ್ನು ಈ ಮೀಡಿಯಾಗಳು ಭಯದಿಂದಲೇ ನೋಡ್ತಾ ಇವೆ. ಅತ್ತ ಹೊಗಳುವುದಕ್ಕೂ ಹೋಗ್ತಾ ಇಲ್ಲ, ಇತ್ತ ದೂರುವುದಕ್ಕೂ ಹೋಗ್ತಾ ಇಲ್ಲ. ಜಸ್ಟ್ ಸುದ್ದಿಯನ್ನು ಪ್ರಸಾರ ಮಾಡಿ ಕೈ ತೊಳೆದುಕೊಳ್ತಾ ಇವೆ. ಕಾರಣ ಇಷ್ಟೇ, ಈ ಮಮ್ದಾನಿ ಫೆಲೆಸ್ತೀನಿಯರ ಹಕ್ಕುಗಳ ಪರ ಇದ್ದಾರೆ, ಇಸ್ರೇಲ್ನ ಜನಾಂಗ ಹತ್ಯೆಯ ವಿರುದ್ಧ ಇದ್ದಾರೆ, ಇಸ್ರೇಲನ್ನು ಬೆಂಬಲಿಸುತ್ತಿರುವ ಟ್ರಂಪ್ರ ವಿರುದ್ಧ ಇದ್ದಾರೆ, ಗುಜರಾತಿನಲ್ಲಿ ನಡೆದ ನರಮೇಧದ ವಿರುದ್ಧ ಇದ್ದಾರೆ. ನೆತನ್ಯಾಹು ಅವರು ನ್ಯೂಯಾರ್ಕ್ಗೆ ಬಂದರೆ ಅರೆಸ್ಟ್ ಮಾಡ್ತೇನೆ ಎಂದು ಹೇಳುವಷ್ಟು ದಮ್ಮನ್ನು ಹೊಂದಿದ್ದಾರೆ. ಮೊದಲ ಭಾಷಣದಲ್ಲೇ ಟ್ರಂಪ್ಗೆ ಎಚ್ಚರಿಕೆ ಕೊಡುವಷ್ಟು ಧೈರ್ಯವನ್ನು ಪ್ರದರ್ಶಿಸಿದ್ದಾರೆ. ಈ ಎಲ್ಲದರ ಜೊತೆಗೆ ಅವರು ಮುಸ್ಲಿಂ ಆಗಿದ್ದಾರೆ. ಬರೇ ಮುಸ್ಲಿಂ ಆಗಿರುವುದಷ್ಟೇ ಅಲ್ಲ, ಇಸ್ಲಾಮನ್ನು ಭೀತಿಕಾರಕವಾಗಿ ಪ್ರಚಾರ ಮಾಡ್ತಾ ಇರುವವರನ್ನು ಪ್ರಶ್ನಿಸ್ತಾ ಇದ್ದಾರೆ. ಈ ಮಣ್ಣಿನವರೇ ಅಲ್ಲದ ಟ್ರಂಪ್ಗೆ ಮಂದಿರ ಕಟ್ಟಿದ, ಅವರ ಗೆಲುವಿಗಾಗಿ ಪೂಜೆ ಮಾಡಿದ ದೇಶದಲ್ಲೇ ಈ ಮಣ್ಣಿನವರೇ ಆದ ಮತ್ತು ತಮ್ಮ ಚೊಚ್ಚಲ ಭಾಷಣದಲ್ಲೇ ಈ ದೇಶದ ಅಸ್ಮಿತೆಯನ್ನು ಸ್ಮರಿಸಿಕೊಂಡ ಮಮ್ದಾನಿಗೆ ಯಾಕೆ ಇಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ ಅಂದರೆ, ಒಂದು ಅವರ ಮುಸ್ಲಿಂ ಐಡೆಂಟಿಟಿ, ಇನ್ನೊಂದು ಗಾಜಾದ ಜನಾಂಗೀಯ ಹತ್ಯೆಯ ವಿರುದ್ಧ ಅವರು ಎತ್ತಿರುವ ಧ್ವನಿ. ಭಾರತ ವಿಶ್ವಗುರು ಆಗ್ತಾ ಇದೆ ಎಂದು ಸಂಭ್ರಮಿಸಬೇಕಾದ ಪ್ರಭುತ್ವದ ಬೆಂಬಲಿಗರೇ ಅದು ಬಿಟ್ಟು ಮಮ್ದಾನಿಯನ್ನು ವಿರೋಧಿಸುತ್ತಿರುವುದಕ್ಕೆ ಕಾರಣ ಇದುವೇ. ನಿಜವಾಗಿ ಮಮ್ದಾನಿಯ ಆಯ್ಕೆ ನಮ್ಮ ದೇಶದಲ್ಲಿ ಧರ್ಮದ್ವೇಷ ಯಾವ ಮಟ್ಟದಲ್ಲಿದೆ ಅನ್ನುವುದನ್ನು ಸ್ಪಷ್ಟಪಡಿಸ್ತಾ ಇದೆ. ಈ ಕಾರಣಕ್ಕಾಗಿ ಮಮ್ದಾನಿಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.